ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನನಗೂ ಉತ್ತರ ಹೇಳಿ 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 ಸಾಕಾಗಿ ಹೋಗಿತ್ತು. ಯಾವಾಗ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಬಂಧಿಸ್ತಾರೆ, ಯಾವಾಗ ಅರವಿಂದ್ ಕೇಜ್ರಿವಾಲ್ ಅವ್ರು ಬಂಧಿಸ್ತಾರೆ. ನೋಡಿದರೆ ಒಂದು ನೋಟಿಸ್ಗೂ ಈ ಮನುಷ್ಯ ಕೇರೇ ಮಾಡಲಿಲ್ಲ. 5 ಸಲ ಸಮನ್ ಮಾಡ್ತೀವಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್, ಜಾರಿ ನಿರ್ದೇಶನಾಲಯ. ಪ್ರತಿ ಬಾರಿಯೂ ಇದೊಂದು ಕಾನೂನು ಬಾಹಿರವಾದಂಥದ್ದು, ನಾನು ಇದಕ್ಕೆ ಹಾಜರಾಗೋದಿಲ್ಲ. ಕರೆದಿರೋದು ವಿಚಾರಣೆಗೆ, ಹೋಗಲಿಕ್ಕೆ ತಯಾರಿಲ್ಲ. ಒಂದು ಸಲ ವಿಪಾಸನ ಅಂತಾರೆ, ಮತ್ತೊಂದು ಸಲ ದೀಪಾವಳಿ ಹಬ್ಬ ಅಂತಾರೆ, ಮತ್ತೊಂದು ಸಲ ಚುನಾವಣೆ ಇದೆ, ನಾನೇ ಕ್ಯಾಂಪೇನರು, ಸೆಲೆಬ್ರಿಟಿ ಕ್ಯಾಂಪೇನರು, ನನ್ನ ಬಿಟ್ಟರೆ ಬೇರೆ ಯಾರಿಲ್ಲ ಅಂತಾರೆ. ಪ್ರತಿ ಸಲ ಒಂದಿಲ್ಲ ಒಂದು ಕಾರಣ ಹೇಳ್ತಾರೆ, ಲಾಸ್ಟ್ಗೆ ಒಂದು ಒಗ್ಗರಣೆ ಹಾಕ್ತಾರೆ. ಏನಂತ, ನೀವು ಕೊಡ್ತಾ ಇರೋ ನೋಟಿಸೇ ಕಾನೂನು ಬಾಹಿರ. ಕರೆದದ್ದು ಯಾಕೆ? ಈಗಾಗಲೇ ಇರುವಂಥ ಸಾಕ್ಷ್ಯಾಧಾರ ಏನಿದೆ, ಡೆಲ್ಲಿ ಲಿಕ್ಕರ್ ಸ್ಕ್ಯಾಮ್ 2021ರದ್ದು, ಅದರಲ್ಲಿ ಇರುವಂಥ ಸಾಕ್ಷಿಗಳು ಸರ್ಕಾರಿ ಅಪ್ರೂವರ್ ಆಗಿದ್ದಾರೆ, ಸರ್ಕಾರಿ ಸಾಕ್ಷ್ಯಗಳಾಗಿ ಪರಿವರ್ತಿತಗೊಂಡಿದ್ದಾರೆ. ಅವರು ಅರವಿಂದ್ ಕೇಜ್ರಿವಾಲ್ ಅವರ ಕೈವಾಡ ಇದೆ ಇದರಲ್ಲಿ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಸ್ವತಃ ಈ ಪ್ರಕರಣಕ್ಕೆ ಬೇಕಾದಂಥ ಅಬಕಾರಿ ಸಚಿವ ಮತ್ತು ಉಪಮುಖ್ಯಮಂತ್ರಿ ಕಳೆದ ಒಂದು ವರ್ಷದಿಂದ ಜೈಲಿನಲ್ಲಿದ್ದಾರೆ, ManishSisodia. ಆತ ಕೂಡ ಇದೇ ರೀತಿ ಪ್ರತಿ ಬಾರಿ ತಪ್ಪಿಸ್ಕೊತಾ ಇದ್ರು ವಿಚಾರಣೆಗೆ ಹಾಜರಾಗೋದನ್ನು. ಕೊನೆಗೆ ಒಂದ್ಸಲ ಹಾಜರಾದಂಥ ಸಂದರ್ಭದಲ್ಲಿ ಬಂಧನ ಮಾಡಿದರು. ಈಗ ಅರವಿಂದ್ ಕೇಜ್ರಿವಾಲ್ ಪ್ರತಿ ಸಲ ನೋಟಿಸ್ ಕೊಟ್ಟಾಗಲೂ ಇಲ್ಲ, ನಾನು ಕಾನೂನು ಬಾಹಿರ ಹಾಜರಾಗೋದಿಲ್ಲ. ಅವ್ರಿಗೆ ಮಾದರಿ ಯಾರು? ಮಾದರಿ ಜಾರ್ಖಂಡ್ನ ಮುಖ್ಯಮಂತ್ರಿ ಆಗಿದ್ದಂಥ ಹೇಮಂತ್ ಸೊರೇನ್. 10 ಬಾರಿ ನೋಟಿಸ್ ಕೊಟ್ಟರು ಅವ್ರು ಹೋಗಿರಲಿಲ್ಲ. ಕೊನೆಗೆ ಕೋರ್ಟ್ನಿಂದ ವಾರಂಟ್ ತಂದು ಅವ್ರನ್ನ ಬಂಧಿಸಿ ಕರ್ಕೊಂಡು ಹೋದರು. ಇಡೀ ಹಾಜರಾದರು, ಹಾಜರಾದ ತಕ್ಷಣ ಬಂಧಿಸಿದರು ಅವ್ರನ್ನ. ಈಗ ಜೈಲಿನಲ್ಲಿದ್ದಾರೆ. ಯಾವಾಗ ಇವರು ಜೈಲಿಗೆ ಹೋದ್ರು ಹೇಮಂತ್ ಸೊರೇನ್, ಇದು ನನ್ನ ಪಾಳಿ ಪಕ್ಕಾ ಆಗಿದೆ ಅನ್ನೋದು ಖಚಿತವಾಗಿ ಹೋಯಿತು ಅರವಿಂದ್ ಕೇಜ್ರಿವಾಲ್ಗೆ. ಆದರೆ ಏನು ಮಾಡೋದೀಗ, ಈಗಾಗಲೇ ಪ್ರತಿ ಬಾರಿ ತಪ್ಪಿಸ್ಬಿಟ್ಟಿದ್ದಾರೆ. ಈಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಏನು ಮಾಡಬೇಕು? ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇನ್ನೂ 5 ನೋಟಿಸ್ ಕೊಡ್ಲಿಕ್ಕೆ ಸಿದ್ಧ ಇಲ್ಲ. 10 ನೋಟಿಸ್ ಆಗುವವರೆಗೂ ಹೇಮಂತ್ ಸೊರೇನ್ ಥರ ಕಾಯ್ಲಿಕ್ಕೆ ತಯಾರಿಲ್ಲ. ಕೇಸ್ ಆಗಲೇ ಭಾಳ ವಿಳಂಬ ಆಗಿದೆ ಅಂತ ಸುಪ್ರೀಂ ಕೋರ್ಟೇ ಹೇಳಿದೆ. ಬೇಗ ಬೇಗ ಮುಗಿಸಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಹಾಕಿ ಅಂತ ಹೇಳ್ತಾ ಇದೆ. ಅದೇನು ಮಾಡ್ತು, ಡೆಲ್ಲಿಯ ರಾವ್ಸ್ ಅವೆನ್ಯೂ ಕೋರ್ಟ್ಗೆ ಒಂದು ಅಪೀಲ್ ಹಾಕ್ತು. ಈ ರೀತಿ ನಾವು ಪ್ರತಿ ಬಾರಿ ನೋಟಿಸ್ ಕೊಟ್ಟಾಗಲೂ ಇವ್ರು ಹಾಜರಾಗ್ತಾ ಇಲ್ಲ, ಆದ್ದರಿಂದ ಅವ್ರಿಗೆ ಸಮನ್ ಮಾಡಿ, ನೀವೇ ಕರೀರಿ, ನಮ್ಮ ಮಾತಿಗೆ ಬಗ್ತಾ ಇಲ್ಲ, ನೀವು ಕರೆಸಿ. ಕೊನೆ ಕೋರ್ಟಿಗ ಫೆಬ್ರವರಿ 17ನೇ ತಾರೀಕು ಮುಹೂರ್ತವನ್ನು ಫಿಕ್ಸ್ ಮಾಡಿದೆ ಅರವಿಂದ್ ಕೇಜ್ರಿವಾಲ್ ಅವ್ರಿಗೆ. ಅಂದರೆ ಕರೀತಾ ಇರೋದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಲ್ಲ, ಕರೀತಾ ಇರೋದು ರಾವ್ಸ್ ಅವೆನ್ಯೂ ಕೋರ್ಟ್ ಅವರು ಫೆಬ್ರವರಿ 17ನೇ ತಾರೀಕು. ಈಗ ಇವರು ಕೋರ್ಟ್ ಮೇಲೆ ಈಗ ಆರೋಪ ಮಾಡ್ತಾರಾ ಏನಂತ, ನರೇಂದ್ರ ಮೋದಿ ಅಮಿತ್ ಶಾ ಅವರು ಸೈಡಿನ ಸೈಡಿನ ರಾಜಕಾರಣ ಮಾಡಿ ಆ ರಾವ್ಸ್ ಅವೆನ್ಯೂ ಕೋರ್ಟ್ನಿಂದ ಈ ರೀತಿ ನನಗೆ ಸಮನ್ ಮಾಡಿದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಏಕೆಂದರೆ ಅದು ನ್ಯಾಯಾಲಯ, ನ್ಯಾಯಾಲಯಕ್ಕೆ ಆ ರೀತಿ ಹೇಳಿದರೆ ಒಳದು ಒದ್ದು ಒಳಗೆ ಹಾಕ್ತಾರೆ.
ಕಂಟೆಂಪ್ಟ್ ಆಫ್ ಕೋರ್ಟ್ ಆಗತ್ತೆ, ಆ ಮಾತು ಹೇಳೋಕ್ಕಾಗಲ್ಲ. ಇರುವಂಥ ಆಪ್ಷನ್ ಏನು? ಮತ್ತೊಂದು ದಿನಾಂಕವನ್ನು ಕೇಳಬಹುದು, ಕೇಳಲಿಕ್ಕೆ ಆಗೋದಿಲ್ಲ, ಆಲ್ರೆಡಿ ಈಗಾಗಲೇ ಡೇಟ್ ಆಗಿದೆ. ಇವ್ರಿಗಿರುವಂಥ ಇಬ್ಬರು ಲಾಯರ್ ಇದ್ದಾರೆ, ಒಬ್ಬರು ಕಪಿಲ್ ಸಿಬಲ್, ಇನ್ನೊಬ್ಬರು ಅಭಿಷೇಕ್ ಮನು ಸಿಂಘ್ವಿ. ಅವರು ಬೇಸತ್ತು ಹೋಗಿದ್ದಾರೆ ಇವ್ರ ವಿಚಾರದಲ್ಲಿ. ಹೀಗಾಗಿ ಫೆಬ್ರವರಿ 17ನೇ ತಾರೀಕು ಅನಿವಾರ್ಯವಾಗಿ ಅರವಿಂದ್ ಕೇಜ್ರಿವಾಲ್ ಅವರು ರಾವ್ಸ್ ಅವೆನ್ಯೂ ಕೋರ್ಟ್ಗೆ ಹಾಜರಾಗ್ತಾರೆ. ಹಾಜರಾದ ಮೇಲೆ ಬಂಧನ ಆಗುವುದು ಹೆಚ್ಚು ಕಮ್ಮಿ ಖಚಿತವಾಗಿ ಹೋಗಿದೆ. ಈಗ ನಿಜವಾದಂಥ ಕಸರತ್ತು, ನಿಜವಾದಂಥ ದೊಂಬರಾಟ, ನಿಜವಾದಂಥ ಸರ್ಕಸ್ಸು ಈಗ ಪ್ರಾರಂಭ ಆಗತ್ತೆ. ಯಾವಾಗ ರಾವ್ಸ್ ಅವೆನ್ಯೂ ಕೋರ್ಟು ನಿನ್ನೆ ಸಂಜೆ 4 ಗಂಟೆಗೆ ತೀರ್ಪನ್ನು ಕೊಡ್ತೇವೆ, ಅದಾದಮೇಲೆ ನಾನು 1 ಅವರ್, 2 ಅವರ್, 3 ಅವರ್ ಕಾದೆ, ಏನಾದರೂ ಪ್ರತಿಕ್ರಿಯೆ ಬರಬಹುದಾ, ಆತಿಶಿ ಮರ್ಲೇನ ಏನಾದರೂ ಸ್ಟೇಟ್ಮೆಂಟ್ ಕೊಡ್ಬೋದಾ? ಯಾಕಂದರೆ ಇವರ ಪರವಾಗಿ ಯಾರ್ಯಾರು ದಂಡನಾಯಕರು ಇವರ ಪರವಾಗಿ ಸ್ಪಷ್ಟೀಕರಣ ಕೊಡ್ತಾಯಿದ್ರು, ಪತ್ರಿಕಾಗೋಷ್ಠಿ ಮಾಡ್ತಾಯಿದ್ರು, ಅವರೆಲ್ಲ ಜೈಲಿಗೆ ಹೋಗ್ಬಿಟ್ಟಿದ್ದಾರೆ. ಅದು ಸಂಜಯ್ ಸಿಂಗ್ ಇರಬಹುದು, ManishSisodia ಇರಬಹುದು, ಸತ್ಯೇಂದ್ರ ಜೈನ್ ಇರಬಹುದು, ಎಲ್ಲ ಜೈಲಲ್ಲಿದ್ದಾರೆ. ಇವ್ರ ಪರವಾಗಿ ವಾದ ಮಾಡಲಿಕ್ಕೆ ಯಾರೂ ಇಲ್ಲ ಈಗ. ಹಾಗಾದ್ರೆ ಯಾರು ಮಾಡಬೇಕು? ಈಗಿರೋದು ಅತಿಶಿ ಮರ್ಲೇನ. ಮೊನ್ನೆ ಒಂದು ಕೆಲಸ ಮಾಡಿದ್ರು ಅವ್ರು, ಏನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಮಾಡ್ತಾ ಇರೋ ಒಂದು ವಿಚಾರವನ್ನು ತಮ್ಮೆದುರಿಗೆ ಹೇಳ್ಬಿಡ್ತೀನಿ ನಾನು. ದೊಡ್ಡದಾದಂಥ ಒಂದು ವಿಷಯವನ್ನು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತೀನಿ. ಏನು ಅಂದರೆ, ಇಲ್ಲ, ಈ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಹೊಡೆದು ಬಡಿದು ಸಾಕ್ಷ್ಯಗಳನ್ನು ತಯಾರಿ ಮಾಡ್ತಾರೆ ಅಂತ. ಏನು ಹೊಸ ವಿಷಯ ಏನಲ್ಲ, ಸಂಜಯ್ ಸಿಂಗ್ ಇದೇ ಮಾತನ್ನು ಹೇಳ್ತಾ ಇದ್ದದ್ದು. ಅತಿಶಿ ಮರ್ಲೇನ ಹೊಸದು ಹೇಳಿದ್ದೇನು? ಏನೂ ಇಲ್ಲ. ಆ ರೀತಿ ಹೊಡಿಲಿಕ್ಕೂ ಆಗೋದಿಲ್ಲ, ಹಾಗೆಲ್ಲ ಮಾಡಲಿಕ್ಕೆ ಇವತ್ತಿನ ಕಾಲಘಟ್ಟದಲ್ಲಿ ಸಾಧ್ಯವೇ ಇಲ್ಲ. ಇದು ಜನರ ಸಿಂಪತಿಯನ್ನು ಗೆಲ್ಲಿಸಲಿಕ್ಕೆ, ಸಹಾನುಭೂತಿಯನ್ನು ಗಳಿಸಲಿಕ್ಕೆ, ಅನುಕಂಪ ಗಳಿಸಲಿಕ್ಕೆ ಮಾತ್ರ ಸಾಧ್ಯವೇ ವಿನಃ ಆ ರೀತಿಯದಾಗಿ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು ವೇಳೆ ಅರವಿಂದ್ ಕೇಜ್ರಿವಾಲು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ಕೊಟ್ಟಿರುವಂಥ ನೋಟಿಸ್ಗಳೇನಿದ್ದಾವೆ ಅದು ಕಾನೂನು ಬಾಹಿರಾಗಿದ್ದರೆ ಅವರೇ ಸ್ವತಃ ಕೋರ್ಟ್ಗೆ ಹೋಗ್ಬೋದಿತ್ತು. ಏನಂತ, ನನಗೆ ಅನಗತ್ಯವಾಗಿ ಕಿರುಕುಳ ಕೊಡ್ತಾ ಇದೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್, ಕಿರುಕುಳ ಕೊಟ್ಟು ನೋಟಿಸನ್ನು ಕೊಡ್ತಾ ಇದೆ, ನನಗೆ ಅಧಿಕಾರ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ, ಆಡಳಿತ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ, ಆದ್ದರಿಂದ ನೀವು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ನಿರ್ದೇಶನವನ್ನು ಕೊಡಿ, ನಾನು ಮುಖ್ಯಮಂತ್ರಿ ಆಗಿರುವುದರಿಂದ ನನಗೆ ವಿಚಾರಣೆ ಕರಿಬೇಡಿ ಅಂತ ಕೊಡಿ ಅಂತ ಸುಪ್ರೀಂ ಕೋರ್ಟ್ ಬಾಗಿಲು ಬಡಿಬೋದಿತ್ತು. ಅವರು ಸುಪ್ರೀಂ ಕೋರ್ಟ್ ಹೋಗಲಿಲ್ಲ. ಅವ್ರೇನು ಮಾಡಿದ್ರು, ಬರೀ ಪತ್ರಿಕಾಗೋಷ್ಠಿಯನ್ನು ಮಾಡ್ಲಿಕ್ಕೆ ಶುರು ಮಾಡಿದ್ರು. ಪತ್ರಿಕಾಗೋಷ್ಠಿ ಬುಕ್ ಮಾಡೋದು ಇದು ಕಾನೂನು ಬಾಹಿರ ಅಂತ ಹೇಳೋದು. ಕಾನೂನು ಬಾಹಿರ ಕೆಲಸ ಆದಾಗ ನೀವು ಎಲ್ಲಿ ಹೋಗ್ತೀರಿ? ಒಂದೋ ಪೊಲೀಸರ ಹತ್ರ ಹೋಗ್ತೀರಿ, ಇಲ್ಲ ಕೋರ್ಟ್ಗೆ ಹೋಗ್ತೀರಿ. ಎರಡೂ ಕಡೆ ಹೋಗ್ಲಿಕ್ಕೆ ಈ ಮನುಷ್ಯ ಸಿದ್ಧ ಇಲ್ಲ, ಬರೀ ಜನರ ಎದುರಿಗೆ ಹೇಳೋದು. ಈಗ 17ನೇ ತಾರೀಕು ಈತ ರಾವ್ಸ್ ಅವೆನ್ಯೂ ಕೋರ್ಟಿಗೆ ಬರ್ತಾರೆ. ಅದಾದಮೇಲೆ ಏನು ನಾಟಕ ನಡೆಯುತ್ತೆ, ಅದರ ಮಧ್ಯೆ ಈ ಸಮಯ ಇದೆಯಲ್ಲ 11 ದಿನಗಳ ಕಾಲಘಟ್ಟ, ಆ ಕಾಲಘಟ್ಟದಲ್ಲಿ ಆಗುವಂಥ ಬೆಳವಣಿಗೆಗಳೇನು ತುಂಬ ಇಂಟ್ರೆಸ್ಟಿಂಗ್ ಆಗಿರೋದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.